ಇದಕ್ಕೆ ಬೇಕಾಗಿರುವ material silk thread, comb, scissor, needle thread, golden thread, gum. ಬನ್ನಿ ಫ್ರೆಂಡ್ಸ್, ಕುಚ್ಚು ಹಾಕೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದೊಂದು ಇಂಚು ಗ್ಯಾಪ್ ಬಿಟ್ಟು ಸ್ಯಾರಿ ಫುಲ್ಲು ಮಾರ್ಕ್ ಮಾಡಿಕೊಳ್ಳಿ. ಅದೇ ರೀತಿ ಈ ಕುಚ್ಚು ಸಹ ಹಾಕಿ. ಈ ವಿಡಿಯೋ ಅರ್ಥವಾಗಿಲ್ಲ ಅಂದರೆ ಮತ್ತೊಮ್ಮೆ ಹಿಂದಕ್ಕೆ ಹೋಗಿ ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ಈ ವಿಡಿಯೋದಲ್ಲಿ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ಡಿಸೈನು ಫ್ಯಾನ್ಸಿ ಸೀರೆ, ರೇಷ್ಮೆ ಸೀರೆ, ಯಾವುದಾದರೂ ಸೀರೆಗೆ ಹಾಕಿದರೆ ಗ್ರ್ಯಾಂಡಾಗಿ ಕಾಣುತ್ತದೆ. ಸಿಂಪಲಾಗಿ ಈಸಿಯಾಗಿ ಈ ಕುಚ್ಚನ್ನು ಹಾಕಬಹುದು. ಈ ಸೀರೆಗೆ ನಾನು ತ್ರೀ is to one ಕುಚ್ಚನ್ನು ಹಾಕಿದ್ದೇನೆ. ಈ ಸೀರೆಗೆ ಬ್ಲೂ ತ್ರೀ ಹಾಕಿ ನಂತರ ಗೋಲ್ಡನ್ ಒನ್ ಹಾಕಿದ್ದೇನೆ. ಅದೇ ರೀತಿ ಗೋಲ್ಡನ್ ಕುಚ್ಚನ್ನು ಹಾಕಿಕೊಳ್ಳಿ. ನಿಮ್ಮ ಸೀರೆಯಲ್ಲಿ ಯಾವ ಕಲರ್ ಇರುತ್ತದೋ ಆ ಕಲರ್ ದಾರವನ್ನು ತೆಗೆದುಕೊಂಡು ಕುಚ್ಚನ್ನು ಹಾಕಿಕೊಳ್ಳಿ. ಯಾವ ರೇಷಿಯದಲ್ಲಾದರೂ ಹಾಕಿಕೊಳ್ಳಬಹುದು. ಸ್ಯಾರಿ ಫುಲ್ ಆದ ನಂತರ ಈ ರೀತಿ ಕಾಣುತ್ತದೆ. ನೋಡಲು ಸುಂದರವಾಗಿ ಕಾಣುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದುಕೊಂಡಿದ್ದೇನೆ. ಯಾರ್ಯಾರು ಲೈಕ್ ಮಾಡಿಲ್ಲವೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ.
I'm coming home, I'm coming home. Tell the world I'm coming.